R R ನಗರದ ಶಾಸಕ ಮುನಿರತ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡುವಂತೆ ಆಗ್ರಹಿಸಿ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. R R ನಗರದ ಶಾಸಕ ಮುನಿರತ್ನ ದಲಿತರ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮತ್ತು ಬಹಿರಂಗವಾಗಿ ಜಾತಿ ವಿರೋಧಿ ಹೇಳಿಕೆಯನ್ನ ನೀಡಿದರು. ಈ ಹಿನ್ನೆಲೆಯಲ್ಲಿ ದಲಿತ ಪರ ಒಕ್ಕೂಟದ ಸಂಘದ ವತಿಯಿಂದ ಪೊಲೀಸ್ ಸ್ಟೇಷನ್ ಎದುರು ಶಾಂತಿಯುತ ಪ್ರತಿಭಟನೆಯನ್ನ ನಡೆಸಲಾಯಿತು. ನಂತರ ಸಂಘಟನೆ ವತಿಯಿಂದ ಆನೇಕಲ್ ಇನ್ಸ್ಪೆಕ್ಟರ್ಗೆ ದೂರು ಸಲ್ಲಿಕೆ ಮಾಡಿದ್ದಾರೆ. ಇನ್ನು ಇದೇ ವೇಳೆ ಮಾತನಾಡಿದ ಪ್ರಜಾ ಪರಿವರ್ತನಾ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಬಿ ಗೋಪಾಲ್ ಹಾಗೂ ಗೌತಮ್ ವೆಂಕಿ ಮಾತನಾಡಿ, ಸಂವಿಧಾನದಿಂದಲೇ ಆಯ್ಕೆಯಾಗಿ ಅಸಂಬದ್ಧ ಪದಗಳನ್ನು ಬಳಕೆ ಮಾಡುವುದು ಸರಿಯಲ್ಲ. ಒಬ್ಬ ಶಾಸಕನಾಗಿ ನಾಲಾಯಕ್ ರೀತಿಯಲ್ಲಿ ನಡೆದುಕೊಳ್ಳಬಾರದು. ಕೂಡಲೇ ಶಾಸಕ ಸ್ಥಾನದಿಂದ ರಾಜೀನಾಮೆ ಕೊಡಬೇಕು, ಆತನನ್ನ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯ ಮಾಡಿದರು. ಇನ್ನು ದಲಿತ ಪರ ಸಂಘಟನೆ ಒಕ್ಕೂಟದ ಅಧ್ಯಕ್ಷ ರಾವಣ ಅವರು ಮಾತನಾಡಿ, ಈಗಾಗಲೇ R R ನಗರದ ಠಾಣೆಯಲ್ಲಿ ಆತನ ವಿರುದ್ಧ ಅಟ್ರಾಸಿಟಿ ಜಾತಿ ನಿಂದನೆ ಕೇಸ್ ದಾಖಲಾಗಿದೆ. ಬಹಿರಂಗವಾಗಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾನೆ. ಹಾಗಾಗಿ ರಾಜ್ಯ ಸರ್ಕಾರ ಈ ಬಗ್ಗೆ ಶಿಸ್ತು ಕ್ರಮ ಕೈಗೊಳ್ಳಬೇಕು, ಆತನ ಶಾಸಕ ಸ್ಥಾನವನ್ನ ರದ್ದುಗೊಳಿಸಬೇಕು, ಆತನನ್ನ ಬಂಧಿಸಿ ಶಿಕ್ಷೆಗೆ ಒಳಪಡಿಸಬೇಕು ಅಂತ ಆಗ್ರಹ ಮಾಡಿದರು.
ಕೊಟ್ಟೆನ ಕಾಸು? ಈ ಕಡೆ ಬರ. ಕಾಸು ಕೊಟ್ಟೆನ?
ಕೊಡ್ತೀನಿ.
ನಿಮ್ಮ ಅಮ್ಮನ ಕೇಸ್ಕೊಂಡ್ಮೇಲೆ ಕೊಡ್ತೀಯ?
ತಾಮನ್ ಕೊಡ್ತೀನಿ, ತಾಮನ್ ಕೊಡ್ತೀನಣ್ಣ.
ಹಾಂ, ನಿಮ್ಮ ಅಮ್ಮನ ಯಾರಿಗಾನ ಅಡ್ಡ ಇಟ್ಬಿಡ್ತಾನೆ ಕೊಡ್ಬೇಕಾ? ಅಥವಾ ನೀನು ನನ್ನ ಮನೆಯವ್ರನ್ನ ಬೇರೆ ಬೇರೆಯವ್ರು ಮಲಗಿಸ್ತೀಯಲ್ಲೋ, ನನಗೆ ಮಲಗಿಸು.
ತಾಮನ್ ಕೊಡ್ತೀನಣ್ಣ.
ಅಲ್ಲೋ ಬೇರೆ ಬೇರೆಯವ್ರು ಮಲಗಿಸ್ತೀಯ? ಹಾಂ,
ಇಲ್ಲ, ತಾಮನ್ ಕೊಡ್ತೀನಣ್ಣ. ಒಂದು ನಿಮಿಷ ಒಂದು ನಿಮಿಷ.
ಏನು ಗೌಡ ತಾನೇ?
ಹೌದಾ?
ನಿಮ್ಮ ಅಮ್ಮನ ನನಗೆ ಮಲಗಿಸು.
ತಾಮನ್ ಕೊಡ್ತೀನಣ್ಣ.
ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ? ಹಾಂ, ಅಲ್ಲೋ ಆ ಸೂಳೆ ಮಗನ ಜೊತೆ ಯಾಕೋ ಸೇರಿದ್ಯಾ ಒಲೆಯರೋನ್ ಜೊತೆ? ಹಾಂ, ಒಬ್ಬ ಗೌಡ ಆಗಿ ಆ ಒಲೆಯರೋನ್ಗೆ ಯಾಕೋ ಸಾಕ್ತೀಯ? ಹ್ಞೂ, ಏ ಲವಡಕ್ಕೆ ಬಲ್ ಸೂಳೆ ಮಗನೇ, ನಾನು ಐದು ವರ್ಷ ಎಮ್ ಎಲ್ ಎ ಕಣೋ.
ಹೌದಣ್ಣ.
ಅವನಮ್ಮ ನಾವು ಏನು ಶಾಟ್ ಹಾರ್ಕಂತಾನೋ? ಹ್ಞೂ, ಅಲಾಮ್ಕೋರ್ ನನ್ನ ಮಗನೇ, ನಿನ್ನ ಅಮ್ಮ ನೀನು ಹೆಂಗೂ ಇಲ್ದಂಗೆ ಮಾಡಕ್ ಬಿಡ್ತೀನಲ್ಲೋ, ಬಿಡ್ತೀನೇನೋ ನೀನು ಅಷ್ಟು ಸುಲಭವಾಗಿ? ಇದಲ್ಲಿದ್ರೆ ಇಂಥದ್ದು ನೂರರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣೋ. ಅವನಮ್ಮನ ಒಲೆ ಸೂಳೆ ಮಗನ ಕೈಲಿ ಏನಾಗುತ್ತೋ? ಹ್ಞೂ, ಐದು ವರ್ಷ ನನ್ನ ಶಾಟ ಕೀಳಕ್ಕಾಗತ್ತೇನೋ? ನಿನ್ನ ಅಮ್ಮನ ಯಾಕೋ ತಪ್ಪಿಸ್ಕೊಂಡು ಸುತ್ತೀಯ ಸೂಳೆ ಮಗನೇ? ನಿಮ್ಮ ಅಮ್ಮನ ಯಾಕೆ ಏನು ಮಾತಾಡಿ ಅದನ್ನು ತಂದ್ಕೊಡು.
ಇಲ್ಲ, ತಾಮನ್ ಕೊಡ್ತೀನಣ್ಣ.
ನಿನ್ನ ಅಮ್ಮನ ಅವನ್ ಕರ್ಕೊಂಡೋಗಿ ಮನೇಲಿ ಯಾಕೋ ಮಲಗಿಸ್ಕೊಂತೀಯ?
ಆಯ್ತು, ನನ್ನ ಹಿಂಗೆಲ್ಲ ಇಲ್ಲಣ್ಣ, ಬೈಬೇಡ ದಯವಿಟ್ಟು.
ತಿಂತಾಟೆಲಿ ಎತ್ಬಿಟ್ಟೋಗೋ ಸೂಳೆ ಮಗ ಅವನು.
ನಾನು ತಾಮ್
ತಿಂತಾಟೆಲಿ ಎತ್ಬಿಟ್ಟೋಯ್ತಾನೋ ನಿನ್ನ ಅಮ್ಮ, ನಿನ್ನ ಮನೆಯವ್ರನ್ನ ಕೇಳ್ಬಿಡ್ತಾನ ಅವನು.
ತಾಮನ್ ಕೊಡ್ತೀನಿ.
ಬರೀ ದುಡ್ಡಲ್ಲ ಅವ್ನು ಸೂಳೆ ಮಗ,
ಇಲ್ಲ, ನಾನು ದುಡ್ಡು ತಾಮನ್ ಕೊಡ್ತೀನಿ.
ಅರ್ಥ ಆಯ್ತಾ?
ಆಯ್ತಾ?
ನಿನ್ನ ಅಮ್ಮನ ಹೋಗಿದ್ದು ಏನು ಮಾತಾಡಿದ್ರೆ ಅದು ತಗೊಂಬರ ಸೂಳೆ ಮಗನೇ.
ಹಾಂ, ಸರಿ.
ನಡಿ ನಡಿ ನಡಿಯಲ್ಲ ನಿನ್ನ ಅಮ್ಮನ ನಡಿಯೋ.
ಮೆರೀತಾ ಇದ್ದಾರೆ. ಇಲ್ಲಿ ಶೂದ್ರ ಕಮ್ಯುನಿಟಿ ಅನ್ನುವಂತಹ ಒಂದು ಒಕ್ಕಲಿಗ ಕಮ್ಯುನಿಟಿ, ಪ್ರಬಲವಾದಂಥ ಕಮ್ಯುನಿಟಿ ಒಂದು ಒಕ್ಕಲಿಗರ ಸಂಘ ಅಂತ ಮಾಡ್ಕೊಳ್ಳುತ್ತೆ ಮತ್ತೆ ವಿವಿಧ ಘಟನೆಗಳಿಗೆ ಅವರು ಪ್ರತಿರೋಧವನ್ನು ಒಡ್ತಾ ಇದೆ. ಅವರ ಜಾತಿ ನಿಂದನೆಗೆ ನೇರವಾಗಿ ಒಬ್ಬ ಜನಪ್ರತಿನಿಧಿ ಬೈದಿದ್ದಾನೆ ಅಂತಂದ್ರೆ ಅದು ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ಯಾಕೆ ಒಂದು ಏನ್ ಸ್ಪಂದನೆ ಕಳ್ಕೊಂಡ್ಬಿಟ್ಟಿದೆಯಾ ಒಕ್ಕಲಿಗರ ಸಂಘ ಅಂತ?
ಇಲ್ಲ, ಈಗ ಒಕ್ಕಲಿಗರ ಸಂಘ ಇದೆಯಲ್ಲ, ಕುವೆಂಪು ಸಾಹೇಬರು ವಂಶಸ್ಥರು. ಕುವೆಂಪು ಅವರು ವಿಶ್ವ ಮಾನವ ಇದನ್ನ ಡೀಲ್ ಮಾಡಿದ್ರು. ಹಂಗಾಗಿ ಈಗ ಒಕ್ಕಲಿಗರು ಒಂದ್ ವೇಳೆ ಕೊಟ್ಟಿಲ್ಲ ಅಂದ್ರೆ ಒಕ್ಕಲಿಗರ ಪರವಾಗಿ ನಾವೇ ಕೊಟ್ಟಿದ್ದೀವಿ, ಏನು ತೊಂದರೆ ಇಲ್ಲ. ಯಾರೋ ಒಬ್ಬರು ಮೊದಲು ಕೊಡಬೇಕು, ಲೇಟಾಗಿ ಅವರು ಕೊಡ್ಬೋದು. ನಾವಿವಾಗ ಈ ಒಲಿಯರು, ಮಾದಿಗರು, ಈ ಎಸ್ ಸಿ ಎಷ್ಟು ಜಾತಿ ಇದೆ ಅದ್ರ ಜೊತೆಗೆ ಒಕ್ಕಲಿಗರನ್ನು ಸೇರಿಸ್ಕೊಂತೀವಿ. ಹೋರಾಟಗಳು ರೂಪಿಸುವಾಗ ಖಂಡಿತವಾಗ್ಲೂ ಸೇರಿಸ್ಕೊಂತೀವಿ.
ಒಂದು ವೇಳೆ ಕ್ರಮ ಕೈಗೊಂಡಿಲ್ಲ ಅಂದ್ರೆ ರಾಜ್ಯ ಸರ್ಕಾರ ಮುಂದಿನ ನಡೆ ಹೇಗೆ, ಹೋರಾಟದ ನಡೆ ಅಂತ?
ಹ್ಮ್ ಅದು ಬಹುದೊಡ್ಡ ಮಟ್ಟದಲ್ಲಿ ನಡೀತದೆ. ಈಗ ಎರಡು ಗಂಟೆಗೆ ಒಂದು ಕಡೆ ಚರ್ಚೆ ಇದೆ ಬೆಂಗಳೂರಲ್ಲಿ, ಬಹು ದೊಡ್ಡ ಮಟ್ಟದಲ್ಲಿ ನಡೀತದೆ. ಈ ಮುನಿರತ್ನ ಏನಿದ್ದಾನೆ, ಇವನು ಹೆಜ್ಜೆ ಹೆಜ್ಜೆಗೂ ಯೋಚನೆ ಮಾಡುವಂಥ ಪರಿಸ್ಥಿತಿ ಬರ್ತದೆ. ಅವನು ಎಲ್ಲೆಲ್ಲಿ ಓಡಾಡ್ತಾನೋ ಅಲ್ಲೆಲ್ಲ ಜನ ಕಾಡೋಕ್ಕೆ ಶುರು ಮಾಡೋ ರೀತಿಯಲ್ಲಿ ನಾವು ಮಾಡ್ತೀವಿ.
ಈ ರಾಜ್ಯದಲ್ಲಿ ಭ್ರಷ್ಟಾಚಾರ ನಿಗ್ರಹ ದಳ ಅಂತಿದೆ, ಬಹಳಷ್ಟು ಆ ಆ ಥರದ್ದು ಒಂದು ನಿಯಮಗಳಿದಾವೆ, ಸಂಘಗಳಿದಾವೆ, ನಿಗಮಗಳಿದಾವೆ.
ಹ್ಮ್.
ಇವರು ನೇರವಾಗಿ ಭ್ರಷ್ಟಾಚಾರಕ್ಕೆ ಹೇಳಿರುವಂತದ್ದು ರಾಜ್ಯ ಸರ್ಕಾರ ಕಣ್ಣು ಕಿವಿ ಮುಚ್ಕೊಂಡು ಕುಳಿತಿದೆ. ಇವತ್ತು ಕ್ರಮ ತಗೊಳ್ಬೋದಲ್ಲ ಅಂತ.
ಈಗ ರಾಜ್ಯ ಸರ್ಕಾರನೇ ಅನೇಕ ಏನು ಭ್ರಷ್ಟಾಚಾರಗಳಲ್ಲಿ ತೊಡಗಿಬಿಟ್ಟಿದೆ. ಈಗ ವಾಲ್ಮೀಕಿ ಅನೇಕ ಇದರಿಂದ ತೊಡಕೊಂಡಿರೋದ್ರಿಂದ ಅವ್ರಿಗೂ ಕೂಡ ಈ ಭ್ರಷ್ಟಾಚಾರದ ಬಗ್ಗೆ ಮರ್ತೇ ಹೋಗಿರ್ತಾರೆ ಅಂತ ಕಾಣುತ್ತೆ.
ವರದಿ Anand Kumar, K ninety nine Kannada news channel, Anekal.